ಹೆಚ್ಚ ಅಂದ ಮಕ್ಕಳನ್ನ ಹಾಕಿ ತುಳಿತೇವು ಕಾಲಾಗ, ಹೆಚ್ಚ ಅಂದ ಮಕ್ಕಳನ್ನ ಹಾಕಿ ತುಳಿತೇವು ಕಾಲಾಗ. ಊರಾಗ ಮೆರಿತಾರ ಇವರು ಬಲ್ಲಂಗ, ತಿಂಡಿಗೆ ಬಿದ್ದ ವೈರಿಗೆ ಇವರು ಎದ್ದಂಗ ಕೆಂಗ. ತಿಂಡಿಯ ನಮ್ಮ ಗ್ಯಾಂಗ, ವೈರಿಗೆ ಬಿಟ್ಟೆವು ಸಾಂಗ. ತಿಂಡಿಯ ನಮ್ಮ ಗ್ಯಾಂಗ, ವೈರಿಗೆ ಬಿಟ್ಟೆವು ಸಾಂಗ. ನಮ್ಮ ಗ್ಯಾಂಗಿನ ಹುಡುಗರ ಆಧಾರ ಕೇಳು ಹುಲಿ ಹಂಗ.
Hello hi friends, welcome to ST Edit Sharanu Yampad YouTube channel. Friends, ಮೊದಲನೇ ಸ್ಟಾರ್ಟಿಂಗಲ್ಲಿ ವಿಡಿಯೋ ನೋಡಿದಿರಲ್ಲ, ಸೊ ಈ ಒಂದು ವಿಡಿಯೋ ನಿಮಗೆ ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರಾದರೂ ನಮ್ಮ ಚಾನಲನ್ನು ಹೊಸಬರು ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ಫಾಲೋ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಬನ್ನಿ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನಿಮ್ಮ ಫೋಟೋ ಹಾಕ್ಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನೀಟಾಗಿ ಹೇಳಿದ್ದೀನಿ. ಹಾಗೆ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಎಂಡುವರೆಗೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವಾಗ ನೋಡಿ, ಈ ವಿಡಿಯೋಗೆ ಸಂಬಂಧಪಟ್ಟ ಮೆಟೀರಿಯಲ್ ಲಿಂಕ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೀವು ಓಪನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನೊಂದು ಏನಪ್ಪ ಅಂದರೆ, ಈ ಲಿಂಕ್ ನಿಮಗೆ ಓಪನ್ ಆಗುತ್ತಿಲ್ಲ ಗೊತ್ತಿಲ್ಲ, ಇದೊಂದು ವಿಡಿಯೋ ಮಾತ್ರ. ಸೊ ಲಿಂಕ್ ಓಪನ್ ಆಗಿಲ್ಲಪ್ಪ ಅಂತಂದರೆ ನಾನು ವಾಟ್ಸಪ್ಪಲ್ಲಿ ಆಯ್ ಅಂತ ಹಾಕಿಲ್ಲ, ಕಾಂಟ್ಯಾಕ್ಟ್ ಮೊಬೈಲ್ ಫೋನ್ ಹಚ್ಚಿ, ಸೊ ನಾನು ಆದಷ್ಟು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಅಲೋಟ್ ಮಿಷನ್ ಓಪನ್ ಮಾಡ್ಕೊಳ್ಳಿ. ನೀವು ಈ ಥರ ಅಪ್ಡೇಟಪ್ಪ ಬಂತಂದರೆ ನೀವು ನೆಟ್ವರ್ಕ್ ಅಂದರೆ ಡಾಟಾ ಆಫ್ ಮಾಡಬೇಕು. ಸೊ ಆವಾಗಲೇ ನಿಮಗೆ ನೀಟಾಗಿ ಬರುತ್ತೆ. ಸೊ ಫ್ರೆಂಡ್ಸ್, ಫಸ್ಟ್ನೇದಾಗಿ ನಾವು ಕ್ರಿಯೇಟ್ ಮಾಡ್ಕೊಳ್ಳೋದು ಏನಪ್ಪ ಅಂತಂದರೆ, ನಾನು ಇದು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಸೊ ಮೊದಲನೇದಾಗಿ ನಾನು ಬ್ಯಾಕ್ಗ್ರೌಂಡ್ ಬ್ಲ್ಯಾಕ್ ಇಟ್ಕೊತೀನಿ. ಬ್ಲ್ಯಾಕ್ ಇಟ್ಕೊಂಡು ಸೊ ಇಲ್ಲೊಂದು ಫೋಟೋನ ಆ್ಯಡ್ ಮಾಡ್ಕೊತೀನಿ. ಇದನ್ನು ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಳ್ಳಿ. ಇಷ್ಟು ಮಾಡಿಕೊಂಡು ಇಲ್ಲಿ ಕಾಣಿಸ್ತಲ್ಲ ಬಾರ್ಡ್ರ್ ಹಾಕೊಳ್ಳಿ ಸುತ್ತ. ವೈಟ್ ಕಲರ್ ಬ್ಯಾಕ್ಗ್ರೌಂಡು ಬ್ಲ್ಯಾಕ್ ಇದ್ದರೆ ವೈಟ್ ಬಾರ್ಡ್ರ್ ಹಾಕೊಳ್ಳಿ. ಸೊ ಈ ಥರ ಹಾಕ್ಕೊಂಡು ಫ್ರೆಂಡ್ಸ್, ನಿಮಗೆ ನಾನು ಕೆಲವೊಂದು ವೀಡಿಯೋದಲ್ಲಿ ಮೊದಲು ಹಾಕಿರೋ ವೀಡಿಯೋಗಳಲ್ಲಿ ಸೊ ನಾನು ಯಾವ ಥರ ನಿಮಗೆ ಮಾರ್ಕ್ ಬೀಟ್ ಅಂದರೆ ಪ್ಲಸ್ ಮಾರ್ಕ್ ಯಾವ ಥರ ಹಾಕ್ಕೊಳ್ಬೇಕು ಅಂತಲೂ ಹೇಳ್ಕೊಟ್ಟಿದ್ದೀನಿ. ಇಲ್ಲಿ ಕಾಣಿಸ್ತಲ್ಲ, ಫಸ್ಟು ಮೊದಲನೇದಾಗಿ ಪ್ಲಸ್ ಮಾರ್ಕ್ ಹಾಕ್ಕೊಂಡು ಸೊ ಈ ಥರ ಹೇಳ್ಕೊಳ್ಳಿ. ಸೊ ಹೇಳ್ಕೊಂಡು ಸೊ ಸ್ವಲ್ಪ ಈ ಥರ ಇಷ್ಟು ನಡುವರ್ಕ್ ಸೆಂಟ್ರಲ್ಲಿ ಬಂದು ಇಲ್ಲೊಂದು ಪ್ಲಸ್ ಮಾರ್ಕ್ ಹಾಕ್ಕೊಂಡು ಈ ಥರ ಅಂದ್ಕೊಳ್ಳಿ. ಸೊ ಅಂದ್ಕೊಂಡು ಮತ್ತೆ ಸ್ವಲ್ಪ ಇಲ್ಲೊಂದು ಮಾರ್ಕ್ ಹಾಕ್ಕೊಂಡು ಈ ಥರ ಮೇಲೆ ತೊಗೊಳ್ಳಿ ಈ ಥರ.
ಈ ಥರ ಸ್ಲೋ ಬಂತಲ್ಲ, ಸ್ಲೋ ಬಂದರೆ ನೀವು ಇಲ್ಲಿ ಈ ಥರ ಎಳ್ಕೊಳ್ಬೇಕು, ಆಗಲೇ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಸೊ ಇಲ್ಲಿ ನೋಡಿ, ಈ ಥರ ಚೆನ್ನಾಗೈತಲ್ಲ ಈ ಥರ. ಸೊ ಇದಾದ ನಂತರ ನೀವು ಇಲ್ಲಿ ಕೆಲವೊಂದು ಫಾಂಟ್ಸ್ ಅಂದರೆ ಎಫೆಕ್ಟ್ ಹಾಕ್ಕೊಳ್ಬೇಕು. ಸೊ ಫೋಟೋ ಮೇಲೆ ಓಕೆ ಮಾಡ್ಕೊಳ್ಳಿ, ಇಲ್ಲಿ ಕಾಣುತ್ತಲ್ಲ ಎಫೆಕ್ಟ್ ಅಂತ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಇಲ್ಲಿ ಆ್ಯಡ್ ಎಫೆಕ್ಟ್ ಮೇಲೆ ಓಕೆ ಮಾಡ್ಕೊಳ್ಳಿ. ಓಕೆ ಮಾಡಿಕೊಂಡು ಇದು ಏನಪ್ಪ ಎಫೆಕ್ಟ್ ಅಂದರೆ, ಸೊ ಇದು ನಿಮ್ಮ ಫೋಟೋ ಇರುತ್ತಲ್ಲ, ಅದು ಸ್ವಲ್ಪ ಅಂದರೆ ಈ ಥರ ಜೂಮ್ ಆಗೋದಾಗಲಿ ಅಥವಾ ಫೋಟೋ ಅಳಗಾಡುತ್ತೆ ಹಿಂಗೆ ಥರ. ಇಲ್ಲಿ ತೋರಿಸ್ತೀನಿ ನೋಡಿ, ಇದೇನಪ್ಪ ಅಂತಂದರೆ ಇದು ಏನಂತಾರಲ್ಲ ಫೋಟೋ ರಿಯಾಕ್ಷನ್ ಆಗೋದಂತೇಳಿ ಇಲ್ಲಿ ತೋರಿಸ್ತೀನಿ ನೋಡಿ
ಈ ಥರ. ಸೊ ಇದು ನಿಮಗೆ ಸ್ಪೀಡ್ ಅನಿಸಿದರೆ ನೀವು ಸ್ಲೋ ಮಾಡ್ಕೊಳ್ಬೋದು ಈ ಥರ. ಸೊ ಇದರಲ್ಲೇ ಇನ್ನೂ ಒಂದನ್ನು ಹಾಕ್ಕೊಳ್ಬೋದು ನೀವು, ಇನ್ನೂ ಚೆನ್ನಾಗಿ ಬರುತ್ತೆ ನಿಮಗೆ. ಹಲವಾರು ಇದ್ದಾವೆ, ನಿಮಗೆ ಇಷ್ಟವಾದಷ್ಟು ನನಗೆ ಯಾವ್ದು ಇಷ್ಟನೋ ಅದೇ ಹಾಕ್ಕೊತೀನಿ ನೋಡಿ. ಇದು ಇಲ್ಲಿ ಸ್ಲೋ ಇಟ್ಕೊಳ್ಳಿ ಸ್ವಲ್ಪ ಈ ಥರ.
ಇದಾದ ನಂತರ ಮತ್ತೆ ಕೆಲವೊಂದು ಇನ್ನೂ ಫಾಂಟ್ಸ್ ಹಾಕ್ಕೊಳ್ಳಿ, ಬ್ಯಾಕ್ಗ್ರೌಂಡು ಅಂದರೆ ಲೈನ್ ಮಾರ್ಕ್ ಎಲ್ಲ ಚೆನ್ನಾಗಿ ಬರೋಂಗೆ. ಸೊ ಈ ಥರ ಕಲರ್ನ ಚೇಂಜ್ ಮಾಡ್ಕೊಳ್ಬೋದು. ನಾನು ಗ್ರೀನ್ ಇಟ್ಕೊತೀನಿ ನೋಡಿ. ನೀವು ಇಲ್ಲಿ ಎಷ್ಟು ನೋಡ್ಕೊಳ್ಬೇಕು, ನಿಮ್ಗೆ ಎಷ್ಟು ಮಟ್ಟಿಗೆ ಬೇಕಪ್ಪ ಅಂತೇಳಿ. ಸೊ ಈ ಥರ ಈ ಥರ ಓಕೆನಾ. ನಿಮ್ಗೆ ಇನ್ನೂ ಸ್ಪೀಡ್ ಬರ್ಬೇಕಪ್ಪ ಅಂತಂದರೆ ಇಲ್ಲಿ ಹಾಕ್ಕೊಳ್ಬೇಕು ನೀವು ಇಷ್ಟು ಈ ಥರ. ಇದೊಂದು ಆದ ನಂತರ ಮತ್ತೆ ಕೆಲವೊಂದು ಇನ್ನೂ ಫಾಂಟ್ಸು ಹಾಕ್ಕೊಳ್ಳಿ. ಸೊ ಫ್ರೆಂಡ್ಸ್, ಹೇಳಿದ್ನಲ್ಲ ಇಷ್ಟೆಲ್ಲ ಬ್ಯಾಕ್ಗ್ರೌಂಡು. ಸೊ ಹೇಳಿದ ನಂತರ ಇವಾಗ ನೀವು ಇದೆಲ್ಲ ಆದ ನಂತರ ಇಲ್ಲಿ ಮತ್ತೆ ಮುಂದೆ ಇದೇ ಥರನೂ ಮಾಡ್ಕೊಳ್ಬೇಕು. ಇಲ್ಲಿ ಡೂಪ್ಲಿಕೇಟ್ ಅಂತ ಕಾಣಿಸಲ್ಲಿ ಡಬಲ್ ಆಗಿ ಮಾಡ್ಕೊಳ್ಬೇಕು, ಮತ್ತು ಇಲ್ಲಿ ಮುಂದೆ ತೊಗೊಳ್ಬೇಕು ಇದೇ ಥರ. ಇಲ್ಲಿ ನೋಡಿ, ಇದೇ ಥರ ಫ್ರೆಂಡ್ಸ್, ದಯವಿಟ್ಟು ನೀಟಾಗಿ ಹೇಳಿದ್ದೀನಿ. ಸೊ ವಿಡಿಯೋನ ನೀವು ನೀಟಾಗಿ ನೋಡಿ ಎಂಡುವರೆಗೆ, ಆಗಲೇ ಅರ್ಥ ಆಗೋದು. ನೀವೇನಾದರೂ ಅರ್ಧಂಬರ್ಧ ನೋಡಿಬಿಟ್ರೆ ಅದು ನಿಮಗೆ ವಿಡಿಯೋನ ಅನ್ಸೋದಿಲ್ಲ, ಚೆನ್ನಾಗಿ ಅನಿಸೋದಿಲ್ಲ, ಹಾಗೆ ನಿಮಗೆ ಅರ್ಥ ಆಗೋದಿಲ್ಲ. ಸೊ ದಯವಿಟ್ಟು ವೀಡಿಯೋನ ಎಂಡುವರೆಗೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.